ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಆನು ಕಾಮಿಸುತ್ತಿಪ್ಪ ಸಾಲೋಕ್ಯವಿದೆ, ಸಾಮೀಪ್ಯವಿದೆ, ಸಾರೂಪ್ಯವಿದೆ, ಸಾಯುಜ್ಯವಿದೆ, ಧರ್ಮವಿದೆ, ಅರ್ಥವಿದೆ, ಕಾಮವಿದೆ, ಮೋಕ್ಷವಿದೆ. ಎನ್ನ ಧ್ಯಾನ ಜಪ ತಪದಿಂದಲೇ ಸಿದ್ಧಿಯಪ್ಪ ಮಹಾಸಿದ್ಧಿ ಇದೆ. ಆ ನೆನೆ ಇಚ್ಛಿಸುವ ಇಚ್ಛೆಯೆಲ್ಲವೂ ಇದೆ. ಶ್ರೀ ಗುರು ಕಾರುಣ್ಯದಿಂದ ಮಹಾವಸ್ತು ಕರಸ್ಥಲಕ್ಕೆ ಬಂದ ಬಳಿಕ ಸರ್ವಸುಖ ಇಲ್ಲೇ ಇದೆ. ಇನ್ನು ಬಯಲ ಭ್ರಮೆಯೊಳಗೆ ಹೋಗಿಸದಿರಯ್ಯ, ನಿಮಗೆ ಬೇಡಿಕೊಂಬೆನು. ನಿಮಗೆ ಎನ್ನಾನೆ ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ ಅಂಥೇಳಿ ಉರಿಲಿಂಗ ಪೆದ್ದಿಗಳು ಅನ್ನುವಂತಹ ಮಹಾನ್ ಶರಣರು ತಮ್ಮ ಕೈಯೊಳಗಿದ್ದಂಥ ಇಷ್ಟಲಿಂಗವನ್ನು ನೋಡಿ ಆ ಇಷ್ಟಲಿಂಗದ ಮಹಿಮೆಯನ್ನು ಹೇಳಕತ್ತಾರಿಲ್ಲಿ. ಏನಂದ್ರೆ, ಯಾವಾಗ ಸದ್ಗುರುನಾಥ ಈ ಪವಿತ್ರವಾದಂಥ ವಸ್ತುವನ್ನು ನನಗೆ ಕೊಟ್ಟ, ತನ್ನ ಆಶೀರ್ವಾದವನ್ನು ಮಾಡಿದ, ಆವಾಗ ಸಾಲೋಕ್ಯ, ಸಾಮೀಪ್ಯ, ಸಾರೂಪ್ಯ ಮತ್ತು ಸಾಯುಜ್ಯ ಅನ್ನುವಂಥ ಪದವಿಗಳನ್ನು ನಾ ಪಡೆದೆ. ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನುವಂತಹ ಚತುರ್ವಿಧ ಫಲಗಳನ್ನು, ಪುರುಷಾರ್ಥಗಳನ್ನು ನಾ ಪಡೆದೆ. ಧ್ಯಾನನ ಇರಲಿ, ಜಪ ತಪಾನನ ಇರಲಿ, ಅದು ಸಿದ್ಧಿಯಾಯಿತು. ಎದರಿಂದ ಅಂದ್ರೆ ಈ ಸದ್ಗುರುನಾಥ ನೀಡಿದಂತಹ ಇಷ್ಟಲಿಂಗದಿಂದ. ಶ್ರೀ ಗುರು ಕರುಣೆಯಿಂದ ಈ ಮಹಾವಸ್ತುವನ್ನು ಕೊಟ್ಟ ಮ್ಯಾಲ ಸರ್ವಸುಖವೆಲ್ಲವೂ ಸಹಿತ ಈ ಇಷ್ಟಲಿಂಗದೊಳಗನ ಐತಿ. ಇನ್ನು ಬಯಲು ಅನ್ನುವಂತಹ ಭ್ರಮೆಯೊಳಗೆ ನಾ ಸಿಕ್ಕೊಳ್ಳೋದು ಬೇಡ. ಇಷ್ಟಲಿಂಗದ ಪೂಜೆಯನ್ನು ಮಾಡುವಾಗ ನಾ ಕಂಡಂಥ ಆನಂದ ನಾ ಎಲ್ಲಿಯೂ ಕಾಣಲಿಲ್ಲ. ಅದಕ್ಕಾಗಿ ಇದಕ್ಕಿಂತ ಮಹದಾನಂದ ಮತ್ತೊಂದಿಲ್ಲ ಅಂಥೇಳಿ ಭಾಳ ಚಂದ ಹೇಳಿಬಿಟ್ರು. ಹಂಗೆ ಪರಮ ಗುರುವಾದಂತಹ ರುದ್ರಮುನಿಯತೀಶ್ವರರು ನೋಡ್ರಿ, ಇವರು ನಮ್ಮ ಅಥಣಿಯಲ್ಲಿರುವಂತಹ ಶೆಟ್ಟರ ಮಠದ ಪೂಜ್ಯರು.
ತಮ್ಮ ಶಿಷ್ಯರಾದಂತಹ ಮರುಳಸಿದ್ಧರಿಗೆ ಪರಮ ಪೂಜ್ಯ ಅಥಣಿಯ ಶೆಟ್ಟರ ಮಠದ ಶ್ರೀ ಮರುಳಸಿದ್ಧ ಶಿವಯೋಗಿಗಳಿಗೆ ಇಷ್ಟಲಿಂಗವನ್ನು ಕೊಟ್ಟು ಆಶೀರ್ವಾದ ಮಾಡಿದ ಕೂಡಲೇ ಆ ಮರುಳಸಿದ್ಧ ಶಿವಯೋಗಿಗಳಿಗೆ ಇದೇ ಆನಂದ ತಮ್ಮ ಇಷ್ಟಲಿಂಗವನ್ನು ನೋಡಿದಾಗ ಆಯಿತು. ಆಯ್ತಂತ ಹಂಗೆ ಬಿಡಲಿಲ್ಲ, ಸಾಧನೆಯನ್ನು ಮಾಡಿ ಸ್ವತಃ ಆ ಇಷ್ಟಲಿಂಗದ ಜೊತೆಗೆ ಮಾತನಾಡಿದಂಥ ಪುಣ್ಯಾತ್ಮರಂದ್ರೆ ಈ ಅಥಣಿ ಶೆಟ್ಟರ ಮಠದ ಶ್ರೀ ಮರುಳಸಿದ್ಧ ಶಿವಯೋಗಿಗಳು. ಎಂತೆಂಥ ಮಹಾತ್ಮರನ್ನು ನಮ್ಮ ಭಾರತ ದೇಶ ಪಡೀತು, ವಿಶೇಷವಾಗಿ ಕರ್ನಾಟಕ, ಅದರೊಳಗೆ ಇರುವಂಥ ಪುಣ್ಯಭೂಮಿ ಅಥಣಿ. ಅಥಣಿ ಅಂದ ಕೂಡಲೇ ಮುರುಘರಾಜೇಂದ್ರ ಶಿವಯೋಗಿಗಳು, ಮುರುಗೇಂದ್ರ ಶಿವಯೋಗಿಗಳು ನಮಗೆ ನೆನಪಾಗತ್ತಾರೆ. ಅಲ್ಲಿ ಅನೇಕ ಮಹಾತ್ಮರು ನೆಲೆ ಊರಿದರು. ಅವರೊಳಗೆ ಮುಖ್ಯವಾಗಿ ಬರುವಂಥವರು ಶೆಟ್ಟರ ಮಠದ ಮರುಳಸಿದ್ಧ ಶಿವಯೋಗಿಗಳು ಕೂಡ ಹೌದು. ಆಧುನಿಕ ಕರ್ನಾಟಕ ಕಟ್ಟಿದ ಕರ್ತಾರರು ಯಾರಪ್ಪ ಅಂದ್ರೆ ಹಾನಗಲ್ಲದ ಗುರುಕುಮಾರ ಶಿವಯೋಗಿಗಳು. ಇವರಿಗೆ ಅನುಗ್ರಹವಿಟ್ಟವರು ಬಿದರಿಯ ಗುರುಕುಮಾರ ಮಹಾಶಿವಯೋಗಿಗಳವರು. ಇಂತಹ ಗುರುವಿನ ಶ್ರೀ ಗುರುವಿಗೆ ಅನುಗ್ರಹ ಅಧಿಕಾರ ಶಿವಾನುಭವ ಸಂಸ್ಕಾರ ನೀಡಿದವರನ ಪರಮಗುರು ಪರಮ ಆರಾಧ್ಯರು ಅಥಣಿ ಶೆಟ್ಟರ ಮಠದ ಕರ್ತೃ ಶ್ರೀ ಮರುಳಸಿದ್ಧ ಶಿವಯೋಗಿಗಳು. 19ನೇ ಶತಮಾನದ ಅಂತ್ಯದೊಳಗೆ ಮೂಡಿ ಬಂದಂತಹ ಮಹಿಮಾನ್ವಿತರು ಈ ಪುಣ್ಯಾತ್ಮ ಶಿವಯೋಗಿಗಳು ನೋಡ್ರಿ. ಮರುಳ ಆ ಹೆಸರಿನೊಳಗನ ಎಂಥ ಕರಳಿನ ಕರೆ ಅಡಿಗೈತಿ ನೋಡ್ರಿ. ಹೆಸರಿನೊಳಗನ ಆನಂದ. ಮರುಳ ಮರುಳ ಶಂಕರ ಅಂತ ಕರೆದ್ರಲ್ಲ, ಹಂಗೆ ಮರುಳ ಸಿದ್ಧೇಶ್ವರ ಶಿವಯೋಗಿಗಳ ಹೆಸರಿನೊಳಗನ ಮರುಳ ಅನ್ನುವಂಥ ಕರುಳಿನ ಕೂಗು ತುಂಬೈತಂತ. ಕೆಲವೊಂದು ಹೆಸರುಗಳದವರು ಹುಚ್ಚೇಶ್ವರ ಅಂತಾರೆ. ಎಲ್ಲಿ ಹುಚ್ಚ? ಪರಮಾತ್ಮನನ್ನು ಧ್ಯಾನ ಮಾಡೋದ್ರೊಳಗೆ ಹುಚ್ಚ. ಎಲ್ಲಿ ಹುಚ್ಚ? ತನ್ನ ಭಕ್ತರನ್ನು ಉದ್ಧರಿಸುವುದರೊಳಗೆ ಹುಚ್ಚ.
ತಿಪ್ಪೇರುದ್ರ, ಮೋಕಪ್ಪಯ್ಯ, ಲಡ್ಡು ಮುತ್ಯ, ಹಿಂಗೆ ಅನೇಕ ಹೆಸರುಗಳನ್ನು ನೋಡಿದರೆ ಸಹಜ ಸ್ಥಿತಿಯಂದಿದ್ದು ಸಿದ್ಧಿಗೇರಿದಂಥ ನಿರಂಜನರ ನೇಮಗಳಿವು. ಹೀಗಾಗಿ ಲೌಕಿಕರಿಗೆ ಅವರು ಚಿತ್ರ ಮತ್ತು ವಿಚಿತ್ರವಾಗಿ ಕಂಡ್ರೂ ಸಹಿತ ಅವರು ಯಾವಾಗಲೂ ಸಹಿತ ಭಗವಂತನಿಗೆ ಬಹಳ ಪ್ರೀತಿಯ ಮಕ್ಕಳಾಗಿರ್ತಾರಂತ, ಜಗತ್ತಿಗೆ ತಂದೆಗಳಾಗಿ ಬೆಳೆದಿರ್ತಾರಂತ ನೋಡ್ರಿ, ತಂದೆಯಾಗಿ ಬೆಳೆದಿರ್ತಾರಂತ. ಈ ಮರುಳ ಹೆಸರಿನಿಂದ ಸಿದ್ಧಿಗೇರಿ ಮರುಳ ಸಿದ್ಧನಾಗಿ ಮುನ್ನಡೆದಂಥ ಶಿವಯೋಗಿಗಳನ್ನು ಈ ಅಥಣಿ ಶೆಟ್ಟರ ಮಠದ ಶಿವಾವತಾರಿಗಳು ಈ ಮರುಳು ಸಿದ್ಧ ಶಿವಯೋಗಿಗಳು. ಗುರು ರುದ್ರಮುನಿ ಮಹಾಸ್ವಾಮಿಗಳು 101 ಹಳ್ಳಿಗಳಿಗೆ ಪಾದಯಾತ್ರೆಯ ಮುಖಾಂತರ ಸಂಚಾರವನ್ನು ಮಾಡಿ ತತ್ವಬೋಧನೆಯನ್ನು ಮಾಡಿ ಬಸವ ಮಹಿಮೆಯನ್ನು ಸಾರಬೇಕಂತೇಳಿ ಸಂಕಲ್ಪ ಮಾಡಿ ಸಂಚಾರ ಮಾಡಕತ್ತಿದ್ರು. ಒಂದು ಸಾರಿ ರಾಮದುರ್ಗ ತಾಲೂಕಿನೊಳಗೆ ಬರುವಂಥ ಯಾದವಾಡ ಅನ್ನುವಂಥ ಗ್ರಾಮಕ್ಕೆ ಬರ್ತಾರೆ. ಅಲ್ಲಿ ಎಲ್ಲ ಊರು ಜನ ಕೂಡಿ ವಿಶೇಷವಾದಂತಹ ಒಂದು ಸ್ವಾಗತವನ್ನು ಈ ರುದ್ರಮುನಿ ಮಹಾಸ್ವಾಮಿಗಳಿಗೆ ಮಾಡ್ತಾರೆ. ಊರಿನೊಳಗೆ ಹಿರೇಮಠದೊಳಗನ ಮಹಾಪೂಜೆಗೆ ಅವರಿಗೆ ವಿಶೇಷವಾದಂಥ ವ್ಯವಸ್ಥೆ ಮಾಡ್ತಾರೆ. ಅದೇ ಸಂದರ್ಭದೊಳಗೆ ಅಲ್ಲಿ ಒಂದು ತೊಟ್ಟಿಲದೊಳಗೆ ಒಂದು ಸಣ್ಣ ಹುಡುಗ ಆಟ ಆಡಕತ್ತಿತ್ತು, ಕೂಸ. ಅದು ನಗತಿತ್ತು, ಆನಂದದಿಂದ ಕೈ ಚಪ್ಪಾಳೆ ಬಾರಿಸ್ದಂಗೆ ಮಾಡ್ತಿತ್ತು. ಯಾವಾಗ ಮರುಳ ಸಿದ್ಧ ಈ ರುದ್ರಮುನಿ ಮಹಾಸ್ವಾಮಿಗಳು ಆ ಮಗುವನ್ನು ನೋಡಿದರು, ಅವ್ರ ಕಣ್ಣು ಆ ಮಗುವಿನ ಮ್ಯಾಲೆ ಬಿದ್ದ ಕೂಡಲೇ ಆ ಕೂಸ ಇನ್ನೂ ಹೆಚ್ಚು ಸಂತೋಷದಿಂದ ನಗ್ಯಾಕತ್ತು, ಚಪ್ಪಾಳೆ ಹೊಡ್ಯಾಕತ್ತು ಕೂಸ. ಏಕಚಿತ್ತದಿಂದ ಆ ಮಗುವನ್ನು ನೋಡಿದಂತಹ ರುದ್ರಮುನಿ ಮಹಾಸ್ವಾಮಿಗಳು ಆ ಹುಡುಗನ ತಂದೆ ತಾಯಿಗೆ ಹೇಳ್ತಾರೆ, ತಂದೆ ತಾಯಿಗಳಾರ, ಈ ಮಗುವನ್ನು ನನ್ನ ಜೋಳಿಗೆಗೆ ಹಾಕಿ ಬಿಡ್ತೀರನ, ಇವ ನಾಡಿನೊಳಗೆ ದೊಡ್ಡ ಶಿವಯೋಗಿ ಆಗ್ತಾನ, ಯತಿ ಸಾಮ್ರಾಟ ಅಕ್ಕನ ಅಂತ ಅಂತಾರವ್ರು. ಆವಾಗ ಗುರುಗಳ ಆಜ್ಞೆಯನ್ನು ಮೀರಿದಂತಹ ಆ ತಂದೆ ತಾಯಿಗಳು ಆಗಲಿ ಬುದ್ಧಿ ಅಂಥೇಳಿ ಒಪ್ಪಿ ರುದ್ರಮುನೀಶ್ವರರ ಜೋಳಿಗೆ ಒಳಗೆ ತಮ್ಮ ಕೂಸನ್ನು ಹಾಕಿಬಿಟ್ರು ನೋಡ್ರಿ. ಎಂಥ ತಂದೆ ತಾಯಿಗಳು ತ್ಯಾಗಿರಬಹುದು. ತನ್ನ ಮಗನನ್ನು ಕೂಸನ್ನು ಒಬ್ಬ ಶಿವಯೋಗಿಯ ಜೋಳಿಗೆ ಒಳಗೆ ಹಾಕ್ಬೇಕಂದ್ರೆ ಎಷ್ಟು ಎದೆ ಗಟ್ಟಿರಬಹುದು, ಗುಂಡಿಗೆ ಎದೆ ಇರಬಹುದು ನೋಡ್ರಿ.
ಆ ತಂದೆ ತಾಯಿಗಳ ಒಂದು ತ್ಯಾಗದ ಫಲಾನನ ಇವತ್ತು ಇಂತಹ ಶಿವಯೋಗಿ ಮರುಳು ಸಿದ್ಧೇಶ್ವರನನ್ನು ನಾವು ಕಾಣಕ್ಕೆ ಸಾಧ್ಯವಾಯಿತು ನೋಡ್ರಿ. ಎಷ್ಟು ಪುಣ್ಯಾತ್ಮರಿರ್ಬೇಕಂತ. ಆ ಕೂಸನ್ನು ತಮ್ಮ ಜೋಡಿ ಕರ್ಕೊಂಡು ಶೆಟ್ಟರ ಮಠಕ್ಕೆ ಕರ್ಕೊಂಡು ಬಂದು ಅಥಣಿ ಒಳಗೆ ಜೋಪಾನ ಮಾಡಿ ಆ ಕೂಸಿಗೆ ಮರುಳು ಸಿದ್ಧ ಅಂತ ಹೇಳ್ಕಾರ ಆ ರುದ್ರಮುನಿ ಮಹಾಸ್ವಾಮಿಗಳು ನಾಮಕರಣವನ್ನು ಮಾಡ್ತಾರೆ ನೋಡ್ರಿ. ಅಥಣಿ ಮಠವನ್ನು ಮೊದಲು ಕುಮಾರ ಮಠ ಅಂಥೇಳಿ ಕರಿತಿದ್ರಂತದನ್ನು. ಆ ಅಥಣಿ ಒಳಗೆ ಇರುವಂಥ ಶೆಟ್ಟರ ಮಠವನ್ನು ಕುಮಾರ ಮಠ ಅಂತ ಕರಿತಿದ್ರಂತ. ಮುಂಬೈ ಸರ್ಕಾರದ ಧರ್ಮದ ಆದಾಯ ದತ್ತಿ ಇಲಾಖೆ ಒಳಗೆ ಇವತ್ತಿನ ಮಠನೂ ಸಹಿತ ಕುಮಾರ ಮಠ ಅಂತಲೇ ನಮೂದಿತ್ತು ಅಂತಾರೆ ಆವಾಗಿನ ಕಾಲಕ್ಕೆ. ಕುಮಾರ ಮಠಕ್ಕೆ ಅಥಣಿಯ ಪ್ರಸಿದ್ಧ ಶೆಟ್ಟರ ಮನೆತನದವರು ಆ ಮಠಕ್ಕಾಗಿ ವಿಶೇಷವಾದಂಥ ಸ್ಥಳ ಕಾಣಿಕೆಯನ್ನು ಮತ್ತು ಆ ಮಠವನ್ನು ಅಭಿವೃದ್ಧಿಪಡಿಸಲಿಕ್ಕೆ ಸಾಕಷ್ಟು ಸಹಾಯ ಮಾಡಿದ್ದಕ್ಕೆ ಮತ್ತು ಅಲ್ಲಿ ಶಿವಯೋಗಿಗಳ ಲಿಂಗ ಪೂಜೆಗೆ ವಿಶೇಷವಾದಂಥ ಸ್ಥಳವನ್ನು ಕಲ್ಪಿಸಿಕೊಟ್ಟಿದ್ದಕ್ಕೆ ಶೆಟ್ಟರ್ ಕಟ್ಟಿಸಿದಂಥ ಮಠಕ್ಕೆ ಶೆಟ್ಟರ ಮಠ ಅಂತ ಹೇಳ್ಕಾರ ವಿಖ್ಯಾತಿ ಆಯ್ತಂತ ನೋಡ್ರಿ. ಶೆಟ್ಟರ್ ಅಭಿವೃದ್ಧಿ ಮಾಡಿದ್ದಕ್ಕೆ ಶೆಟ್ಟರ ಮಠ ಅಂತಾತು. ಇಂತಹ ಮಠದ ಅರಿವಿನ ಗುರುಕುಲದೊಳಗೆ ಆಡ್ಕೋತ ಬೆಳೆದಂತಹ ಸಾಧಕರನ ಈ ಮರುಳು ಸಿದ್ಧ ಶಿವಯೋಗಿಗಳು. ಲಿಂಗ ಪೂಜಾ ಜಂಗಮ ದಾಸೋಹದ ಮೂಲವಾಗಿ ಬಸವ ಸಮಾಜದ ತೇಜಸ್ವಿ ತಪಸ್ವಿಯಾಗಿ ಬೆಳೆದಂಥ ಪುಣ್ಯಾತ್ಮರಿವರು. ಅವರಿಗೆ ರುದ್ರಮುನಿ ಗುರುಗಳಿಂದ ಅನುಗ್ರಹ ಅಧಿಕಾರ ಸಿಗತೈತಿ. ಗುರುಗಳು ಲಿಂಗೈಕ್ಯರಾದ ನಂತರ ಮಠದ ಎಲ್ಲ ಜವಾಬ್ದಾರಿಯನ್ನು ಮರುಳಸಿದ್ಧ ಶಿವಯೋಗಿಗಳು ಪಡಿತಾರೆ. ಅದರ ಜೊತೆ ಸಮಾಜ ಸೇವೆ ಒಳಗನು ಸಹಿತ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ. ಇವರು ಲಿಂಗ ಪೂಜಾ ಮಾಡ್ಕೋತ ಕುಂತ್ರಪ್ಪ ಅಂದ್ರೆ ಲಿಂಗ ಪ್ರತ್ಯಕ್ಷವಾಗಿ ಕೈ ಒಳಗಿದ್ದಂಥ ಇಷ್ಟಲಿಂಗ ಅವ್ರ ಜೊತೆ ಮಾತನಾಡ್ತಿತ್ತಂತ ಹೇಳ್ತಾರೆ. ಅಂದಮೇಲೆ ಎಂಥ ಒಂದು ಏಕಾಂತತೆ, ಎಂಥ ಒಂದು ತಪಸ್ಸು, ಎಂಥ ಒಂದು ಸಾಧನೆ ಇರಬಹುದು ಈ ಪರಮ ಪೂಜ್ಯ ಶೆಟ್ಟರ ಮಠದ ಮರುಳು ಸಿದ್ಧ ಶಿವಯೋಗಿಗಳಿಗೆ ನೋಡ್ರಿ. ಕೇಳಾಕನ ಎಷ್ಟು ಆನಂದ. ಅದನ್ನು ಅನುಭವಿಸಿದಂತಹ ಶಿವಯೋಗಿಗಳು ಪರಮಾತ್ಮನ ಸ್ವರೂಪರಲ್ದ ಮತ್ತೇನಂತ.
ಇವರು ಲಿಂಗದ ಜೊತೆ ಮಾತಾಡ್ತಾರೆ, ಇವರು ಮಹಾನ್ ತಪಸ್ವಿಗಳದಾರ ಅಂತ ಹೇಳ್ಕರೆ ಎಲ್ಲ ಕಡೆ ಸುದ್ದಿ ಆಗಿತ್ತು. ಅಲ್ಲಿ ಒಬ್ಬ ಪುಡಾರಿ ಇದ್ರಿ ಅಥಣಿ ಒಳಗೆ. ಇವ್ರ ಕೀರ್ತಿ ಕೇಳಿ ಅವಾಗ ತಡ್ಕೊಳಕ್ಕಾಗಲಿಲ್ಲ ರೀ. ಏನು ವಿಚಾರ ಮಾಡಿದಂದ್ರೆ, ಇವ್ರ ಬಗ್ಗೆ ಅಲ್ಲದ ಸಲ್ಲದ ಅಪವಾದ ಹೊರಸ್ತಿದ್ದ, ಅಪಪ್ರಚಾರನೂ ಮಾಡ್ತಿದ್ದ, ಅವ್ರ ನಿಂದಾನೂ ಮಾಡ್ತಿದ್ದ. ಆ ಕಡೆ ಮರುಳು ಸಿದ್ಧ ಶಿವಯೋಗಿಗಳ ಲಕ್ಷ್ಯ ಕೊಡ್ತಿರ್ಕಿಲ್ಲ. ಆವಾಗ ಅವನ ಮನುಷ್ಯನಿಗೆ ವಿಚಾರ ಬರ್ತೈತಿ, ಏನಂದ್ರೆ ಇವನ ತಪಸ್ಶಕ್ತಿ ಎಷ್ಟೈತಿ, ಒಂದು ಸಾರಿ ಪರೀಕ್ಷೆ ಮಾಡೇ ಬಿಡ್ಬೇಕಂತ ಹೇಳಿ ತಮ್ಮ ಮನೆಗೆ ಅವರನ್ನು ಪ್ರಸಾದಕ್ಕಂಥೇಳಿ ಕ್ಯಾರ ಭಿನ್ನಾಯಿ ಕೊಡ್ತಾನೆ, ಕರಿತಾನೆ ಅವರನ್ನು. ಆವಾಗ ಮರುಳು ಸಿದ್ಧ ಶಿವಯೋಗಿಗಳು ಆಯ್ತಂತ ಹೇಳ್ಕ್ಯಾರ ಸಂತೋಷದಿಂದ ಅವನ ಮನೆಗೆ ಹೋಗ್ತಾರೆ. ಮಹಾತ್ಮರು ಹೆಂಗಿರ್ತಾರಂದ್ರೆ, ನಿಂದ ಮಾಡೋವ್ರ ಜೋಡಿ ಒಂದು ಥರ, ಹೊಗಳವ್ರ ಜೋಡಿ ಒಂದು ಥರ ಇರೋದಿಲ್ಲ. ಅವ್ರ ದೃಷ್ಟಿ ಒಳಗೆ ನಿಂದ ಮಾಡೋವ್ರೂ ಅಷ್ಟ, ಹೊಗಳವ್ರೂ ಅಷ್ಟ, ಚಲೋ ಕೆಟ್ಟ ಅನ್ನೋ ಭಾವನೆ ಸಹಿತ ಅಳದು ಹೋದಾಗ ಆ ಲಿಂಗ ಅವರಿಗೆ ಪ್ರತ್ಯಕ್ಷವಾಗೈತಿ. ಹಂಗೆ ಆಗಿಲ್ಲ. ಹೆಂಗೆ ನುಲಿಯ ಚೆನ್ನಯ್ಯ ನೂಲು ತೆಗಿಬೇಕಂತ ಹೇಳ್ಕ್ಯಾರ, ಆ ಪುಂಡಿ ಕಟ್ಟಿಗ್ಯಾಗಿಂದ ಎಳಿ ತಕ್ಕೊಳ್ಳುವಾಗ ಬಾವ್ಯಾಗ ಇಷ್ಟು ಲಿಂಗ ಬೀಳ್ತೈತಿ. ಲಿಂಗ ಬಿದ್ದ ಕೂಡಲೇ ನುಲಿಯ ಚೆನ್ನಯ್ಯ ಹೇಳ್ತಾನ, ಎಲ್ಲಿವರೆಗೆ ನನ್ನ ಪುಣ್ಯ ಇತ್ತು ನೀನು ಪೂಜೆ ಮಾಡೋದು, ಅಲ್ಲಿ ಮಠ ನನ್ನ ಹತ್ರ ನೀ ಉಳಿದಿ, ನನ್ನ ಪುಣ್ಯ ತೀರಿದಂಗೆ ಕಾಣಿಸ್ತೈತಿ, ನೀ ಬಿದ್ದಿ, ನೀ ಇಲ್ಲೇ ಇರಂತ ಹೇಳ್ಕಾರ ಲಿಂಗ ಹುಡುಕ್ಲಾರ್ದ ಸುಮ್ಮನೆ ಮನೆಗೆ ಹೋಗಿಬಿಟ್ರಂತ. ಅವನನ್ನು ಪರೀಕ್ಷೆ ಮಾಡಾಕಂಥೇಳಿ ಲಿಂಗ ಬಾವಿ ಒಳಗೆ ಬಿದ್ದರೆ ಲಿಂಗವನ್ನು ಹುಡುಕಕ್ಕೆ ಪ್ರಯತ್ನನ ಮಾಡಲಿಲ್ಲ ಆ ನುಲಿಯ ಚೆನ್ನಯ್ಯ. ಆವಾಗ ಸಾಕ್ಷಾತ್ ಬಸವಣ್ಣನವರ ದೃಷ್ಟಾಂತ ಆಗ್ತೈತಿ. ನುಲಿಯ ಚೆನ್ನಯ್ಯ ಅವನನ್ನು ಪರೀಕ್ಷೆ ಮಾಡ್ಬೇಕಂಥೇಳಿ ನಾ ಬಾವಿ ಒಳಗೆ ಬಿದ್ದೆ, ನನ್ನನ್ನು ಇಲ್ಲೇ ಬಿಟ್ಟು ಹೋಗಿದಾನ, ಅವನ ಬಿಟ್ಟ ನನಗಿರಾಕ ಸಾಧ್ಯವಿಲ್ಲ, ನನ್ನನ್ನು ಕರ್ಕೊಂಡು ಹೋಗಂತ ಹೇಳಂಥೇಳಿ ಬಸವಣ್ಣವ್ರಿಗೆ ದೃಷ್ಟಾಂತ ಆಗತೈತ್ರಿ. ಆನಂದ ಬಾಷ್ಪಗಳನ್ನು ಸುರಿಸ್ಕೊಂತ ಆನಂದ ಪರವಶರಾಗಿ ನುಲಿಯ ಚೆನ್ನಯ್ಯನಂತೆ ಬಸವಣ್ಣನವರು ಬಂದು ಆ ನುಲಿಯ ಚೆನ್ನಯ್ಯನವರನ್ನು ಬಾವಿ ಹಂತೆ ಕರ್ಕೊಂಡು ಹೋಗೋ ಮಠ ಅಂದ್ರೆ ಬಾವಿ ಕಟ್ಟಿ ಮೇಲೆ ಬಂದು ಕುಂತಿರ್ತೈತ್ರಿ ಅವ್ರ ಕೊಳ್ಳಾಗಿನ ಲಿಂಗ. ಎಂಥ ತಪಸ್ವಿಗಳು ಶರಣರು, ಎಷ್ಟು ಶುದ್ಧವಾದಂಥ ಮನಸ್ಸು. ದೇವರನ್ನ ಅವರನ್ನು ಹುಡುಕೊಂತ ಬಂದರೆ ನಾವು ಎಲ್ಲಿ ಹುಡುಕಿರೂ ಸಹಿತ ನಮಗೆ ದೇವರು ಸಿಗವಲ್ಲ. ಅದಕ್ಕೆ ಇಂತಹ ಮಹಾತ್ಮರು ಹೇಳಾಕತ್ತಾರ, ಹೊರಗೆ ಹುಡುಕಬೇಡ, ಒಳಗೆ ಹುಡುಕು, ಒಳಗದನ ದೇವರ ಹೊರಗೆಲ್ಲಿದಾನ ಅಂತ ಹೇಳ್ಕಾರ. ಹಂಗೆ ಆ ದುಷ್ಟ ಪುಡಾರಿ ಮರುಳಸಿದ್ಧ ಶಿವಯೋಗಿಗಳನ್ನು ಊಟಕ್ಕೆ ಕರೆದು ಅವರಿಗೆ ಏನು ಮುದ್ದೆ ತಯಾರು ಮಾಡಿದ್ದ, ಆ ಮುದ್ದೆ ಬರೇ ಹಸಿ ಖಾರ ಹಾಕಿಕ್ಯಾರ ಒಂದು ಪಟ್ಟು ಹಾಕೋ ಖಾರ ಅಲ್ಲಿ 10 ಪಟ್ಟು ಖಾರ ಹಾಕಿ ಅದನ್ನು ಮುದ್ದೆ ಮಾಡಿ ಬೇಕಂತನ ಅವರಿಗೆ ಪ್ರಸಾದ ಎಡಿ ಮಾಡ್ತಾನೆ. ಇಷ್ಟಲಿಂಗ ಪೂಜೆಯನ್ನು ಮಾಡುವಂಥ ನಿಜವಾದ ಜಂಗಮರದ ಒಂದು ತತ್ವ ಇರ್ತೈತ್ರಿ. ಒಮ್ಮೆ ಲಿಂಗಕ್ಕೆ ನೈವೇದ್ಯವನ್ನು ಮಾಡಿ ತಾವು ಪ್ರಸಾದ ಸ್ವೀಕಾರ ಮಾಡಕತ್ರಪ್ಪ ಅಂದ್ರೆ ಆ ತಾಟಿನೊಳಗೆ ಏನೂ ಬಿಡೋಂಗಿಲ್ಲ, ಅದನ್ನು ಪೂರ್ಣ ಉಂಡ ಆ ತಾಟನ್ನು ತೊಳೆದು ನೀರು ಕುಡಿಬೇಕು. ಈ ಪದ್ಧತಿ ಯಾವಾಗ ಲಿಂಗಕ್ಕೆ ಈ ಮರುಳು ಸಿದ್ಧ ಶಿವಯೋಗಿಗಳು ನೈವೇದ್ಯವನ್ನು ಮಾಡ್ತಾರೆ, ಲಿಂಗ ಮಾತಾಡಿ ಹೇಳಿತಂತ, ಈ ಪ್ರಸಾದವನ್ನು ಉಣಬೇಡೋ, ಭಾಳ ಖಾರ ಐತಿ, ನಿನಗೆ ತೊಂದರೆ ಕೊಡಬೇಕಂಥೇಳಿ ಬೇಕಂತನ ಈ ದುಷ್ಟ ನಿನ್ನ ಪರೀಕ್ಷೆ ಮಾಡಕತ್ತಾನೋ ಅಂಥೇಳಿ ಲಿಂಗನ ಹೇಳ್ತಂತ ನೋಡ್ರಿ. ಆವಾಗ ಮರುಳ ಸಿದ್ಧ ಶಿವಯೋಗಿಗಳು ಒಂದು ಮಾತು ಹೇಳಿದ್ರಂತ, ಭಕ್ತ ನೀಡಿದಂಥ ಖಾರದ ಮುದ್ದಿನ ಸುಖದಿಂದ ನಾವು ಉಣ್ತೇನೆಪ್ಪ, ಸುಖನೂ ನಿನ್ನದ ಲಿಂಗಯ್ಯ, ದುಃಖನೂ ನಿನ್ನದ ಲಿಂಗಯ್ಯ ಅಂಥೇಳಿ ಬಸವಾ ಬಸವ ಅನ್ಕೊಂತ ಸುಮ್ಮನೆ ಆ ಖಾರದಿಂದ ತುಂಬಿದಂಥ ಮುದ್ದೆಯನ್ನು ನಕ್ಕೊಂತ ಊಟ ಮಾಡಿಬಿಟ್ರಂತ. ಮುಂದೆ ಪ್ರಸಾದ ಮುಗಿಸ್ಕೊಂಡು ಶೆಟ್ಟರ ಮಠಕ್ಕೆ ಗುರುಗಳು ಬಂದರು. ಆ ದುಷ್ಟ ಪುಡಾರಿ ತನ್ನ ಮನೆಯವರನ್ನು ಕರ್ಕೊಂಡು ವಿಶೇಷವಾಗಿ ಮಾಡಿದಂಥ ಪ್ರಸಾದವನ್ನು ಉಣ್ಣಾಕ ಕುಂತನ. ಪ್ರತಿ ಒಂದು ಅಡಿಗೆನೂ ಸಹಿತ 10 ಪಟ್ಟು ಖಾರಾಗಿತ್ತು. ನಾಲಿಗೆಗೆ ಹಚ್ಚಿದ್ರೆ ಅವರು ಬೊಬ್ಬೆ ಹೊಡ್ಕೋಬೇಕು, ಹಂಗಾಗಿಬಿಟ್ಟಿತ್ತು ಎಲ್ಲ ಅಡಿಗೆನೂ. ಮನೆಯೊಳಗೆ ಸಕ್ರೆ ತಿಂದ್ರೆ ಅದು ಖಾರ ಆಗಿತ್ತಂತ, ಬೆಲ್ಲ ತಿಂದ್ರೆ ಅದು ಖಾರ ಆಗಿತ್ತಂತ. ನೋಡ್ರಿ, ಮಹಾತ್ಮರಿಗೆ ನಾವು ನಿಂದ ಮಾಡಿದ್ರೆ, ಅವ್ರಿಗೆ ತೊಂದರೆ ಕೊಟ್ರೆ ಅವರ ತಪಸ್ಸನ್ನು ನಮ್ಮನ್ನು ಬಿಡುದಿಲ್ರಿ, ಅದು ನಾಶ ಮಾಡಿ ಕೈ ಬಿಡ್ತೈತಿ. ಅದಕ್ಕೆ ಭಾಳ ಹುಷಾರಿಂದ ನಡ್ಕೋಬೇಕ್ರಿ ಮಹಾತ್ಮರ ಜೋಡಿ. ಆವಾಗ ಪುಡಾರಿಗೆ ಗೊತ್ತಾಕೈತಿ ನಾ ಮಾಡಿದಂಥ ತಪ್ಪು. ಪರಮಾತ್ಮನ ಸ್ವರೂಪರಾದಂಥ ಮರುಳು ಸಿದ್ಧ ಶಿವಯೋಗಿಗಳಿಗೆ ಖಾರದ ಅಡಿಗೆ ಮಾಡಿ ನಾ ನೀಡಿ ನಾ ತಪ್ಪು ಮಾಡಿದೆ ಅಂತ ಹೇಳಿಕಾರ ಹೋಗಿ ಮತ್ತೆ ಶೆಟ್ಟರ ಮಟ್ಟಕ್ಕೆ ಅವ್ರ ಕ್ಷಮಾ ಬೇಡಿ ಪಶ್ಚಾತ್ತಾಪ ಪಟ್ಕೋತಾನ. ಆವಾಗ ಅವನಿಗೆ ಆಶೀರ್ವಾದ ಮಾಡಿ ಕಳಿಸಿ ಬಿಟ್ರಂತ. ಮನೆಗೆ ಹೋಗಿ ನೋಡೋ ಮಟ್ಟ ಅಂದ್ರೆ ಎಲ್ಲ ಸರಿಯಾದ ಪ್ರಮಾಣದೊಳಗೆ ಅಡಿಗೆಗೆ ಖಾರ ಉಪ್ಪು ಇತ್ತಂತ ನೋಡ್ರಿ. ಎಂತೆಂಥ ಮಹಾತ್ಮರಾಗಿ ಹೋಗಿದಾರೆ.
ಬಿದರಿಯ ಶ್ರೀಗಳಿಗೆ ಕುಮಾರ ಅಂತ ಹೇಳ್ಕಾರ ನಾಮದೀಕ್ಷೆ ಮಾಡಿದವರನ್ನ ಈ ನಮ್ಮ ಮರುಳಸಿದ್ಧ ಶಿವಯೋಗಿಗಳು ಶೆಟ್ಟರ ಮಠದವರು ನೋಡ್ರಿ. ಜಮಖಂಡಿ ತಾಲೂಕ ಬಿದರಿ ಗ್ರಾಮ, ಮುಧೋಳ ಮಠದ ಶರಣ ಶ್ರೀ ಚೆನ್ನಯ್ಯ ಶಿವಲಿಂಗಮ್ಮ ದಂಪತಿಗಳ ಉದರದೊಳಗೆ ಜನಿಸಿದಂಥ ಮಗು ಅಧ್ಯಾತ್ಮಕದೊಳಗೆ ಬೆಳಕೊಂತ ಹೋತು. ಮಮದಾಪುರ ಶ್ರೀಗಳಿಂದ ದೀಕ್ಷೆ ಮಾಡಿಸಿ ಆ ಮಗುವನ್ನು ಬಿದರಿಯ ಶಿವಲಿಂಗ ಮಹಾಸ್ವಾಮಿಗಳು ಅಥಣಿಯ ಶೆಟ್ಟರ ಮಠದ ಮರುಳಸಿದ್ಧ ಶಿವಯೋಗಿಗಳಿಗೆ ಕೊಟ್ಟು ಹೋಗ್ತಾರಂತ. ಆ ಮುಗ್ಧ ಮಗುವಿಗೆ ಕುಮಾರ ಅಂತ ಹೇಳ್ಕಾರ ನಾಮಕರಣ ಮಾಡಿ ಅವರನ್ನು ಆಶೀರ್ವದಿಸಿದರು. ಅವರ ಮುಂದೆ ಬಿದರಿಯ ಕುಮಾರಸ್ವಾಮಿಗಳಾದರು. ಅಥಣಿ ಶೆಟ್ಟರ ಮಠದೊಳಗೆ ಸತತ 10 ವರ್ಷಗಳ ಕಾಲ ಗುರು ಸೇವೆಯನ್ನು ಮಾಡಿದಂಥ ಈ ಶಿವಯೋಗಿಗಳು ಅವರಿಂದ ಲಿಂಗಯೋಗ ಸಿದ್ಧಿಯನ್ನು ಪಡ್ಕೊಂಡು ಮುಂದೆ ಮರುಳ ಸಿದ್ಧ ಶಿವಯೋಗಿಗಳಿಂದನ ನಿರಂಜನ ದೀಕ್ಷೆಯನ್ನು ಪಡ್ಕೊಂಡು ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಕುಮಾರ ಮಹಾಸ್ವಾಮಿಗಳಾಗಿ ಖ್ಯಾತಿ ಹೊಂದುತ್ತಾರೆ. ಅಥಣಿ ಶೆಟ್ಟರ ಮಠದೊಳಗನ ಅವರಿದ್ದಿದ್ದಕ್ಕಾಗಿ ಮುಂದೆ ಅವರಿಗೆ ಗಚ್ಚಿನ ಮಠದ ಅಪ್ಪ ಮುರುಗೇಂದ್ರ ಶಿವಯೋಗಿಗಳವರ ಸಂಪರ್ಕ ಸಾಧ್ಯವಾಯಿತು ಅಂತ ಹೇಳ್ತಾರೆ. ಅಲ್ಲಿ ಹೇಳ್ತಾರೆ, ಅಥಣೀಶ, ಬಿದರೀಶ, ಬೀಳೂರೀಶ ಅಂತ ಹೇಳ್ಕಾರ. ಮೂರು ಆತ್ಮಗಳು ಒಂದಾಗಕ್ಕೆ ಮೂಲ ಕಾರಣನ ಈ ಶೆಟ್ಟರ ಮಠ, ಅಲ್ಲಿಯ ಮರುಳಸಿದ್ಧ ಶಿವಯೋಗಿಗಳಂತ ಹೇಳಬಹುದು. ಹಾವೇರಿ ಅದು ಹುಕ್ಕೇರಿ ಮಠಕ್ಕೆ ಪ್ರಸಿದ್ಧವಾದಂಥ ಪುಣ್ಯ. ಮರುಳಸಿದ್ಧ ಶಿವಯೋಗಿಗಳು ಪಾದಯಾತ್ರೆ ಮಾಡ್ಕೊಂತ ಕೃಷ್ಣಾ ನದಿ ಸುತ್ತನ ಪ್ರದೇಶವಾದಂಥ ಇಂಗಳಗಾವಿಗೆ ಬಂದಿರ್ತಾರೆ. ಆವಾಗ ಅಲ್ಲಿ ಹಿರೇಮಠದ ಮಲ್ಲಯ್ಯ ಶಿವಗಂಗಮ್ಮ ಅನ್ನುವಂಥ ದಂಪತಿಗಳ ಪುತ್ರನಾಗಿ ಜನಿಸಿದಂತಹ ಶಿವಬಸವರನ್ನು ಅವ್ರು ಏನು ಮಾಡ್ತಾರಂದ್ರೆ ತಮ್ಮ ಒಂದು ಜೋಳಿಗೆ ಒಳಗೆ ಹಾಕಂಥ ದಂಪತಿಗಳನ್ನು ಬೇಡ್ತಾರೆ. ಇವ ಮಹಾಶಿವಯೋಗಿ ಅಕ್ಕನ, ನಮ್ಮ ಮಠಕ್ಕೆ ಇವನ ಅರ್ಪಿಸ್ರಿ ಅಂತ ಹೇಳಿದ ಕೂಡಲೇ ಹಂಗೆ ಆಗಲಿ ಅಂತ ಹೇಳ್ಕಾರ ದಂಪತಿಗಳು ತಮ್ಮ ಮಗುವನ್ನು ಗುರುಗಳ ಪಾದಕ್ಕೆ ಅರ್ಪಣೆ ಮಾಡ್ತಾರೆ. ಶ್ರೀಮಠದೊಳಗೆ ನಿತ್ಯ ಯೌಗಿಕ ಸಂಸ್ಕಾರ ನೀಡ್ತಾರೆ. ಜೋಳಿಗೆ ಹಿಡಿದು ಸಂಚರಿಸಿ ಆಧ್ಯಾತ್ಮಿಕ ಸಾಧನೆಯಲ್ಲಿ ಎಲ್ಲರಿಂದಲೂ ಸಹಿತ ಗೌರವಕ್ಕೆ ಪಾತ್ರರಾದಂಥ ಪುಣ್ಯಾತ್ಮರನ ಈ ಮರುಳಸಿದ್ಧ ಶಿವಯೋಗಿಗಳು. ಬಿದರಿ ಕುಮಾರ ಶ್ರೀಗಳಿಂದ ಆಶೀರ್ವಾದ ಪಡೆದು ಹಾವೇರಿ ಹುಕ್ಕೇರಿ ಮಠದ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶಿವಬಸವ ಮಹಾಸ್ವಾಮಿಗಳಾಗಿ ಪ್ರಖ್ಯಾತಿಯನ್ನು ಹೊಂದುತ್ತಾರೆ. ಅವರ ಮುಂದೆ ಶ್ರೀ ಶಿವಯೋಗಿಗಳಿಂದ ಗುರುತಾಯಿಯಾದ ಶಿವಯೋಗಿ ಮಂದಿರಕ್ಕನ ಗುರುತಾಯಿಯಾಗಿ ಬೆಳೆದ್ರ ಮುಂದೆ ಯಾರಂದ್ರೆ ಈ ಹಾವೇರಿಯ ಶಿವಬಸವ ಮಹಾಸ್ವಾಮಿಗಳು. ತಂದೆಯಾಗಿ ಗುರುಕುಮಾರರ ಆದ್ರ ತಾಯಿಯಾಗಿ ಹುಕ್ಕೇರಿ ಮಠದ ಶಿವಬಸವ ಮಹಾಸ್ವಾಮಿಗಳಾದರು. ಎಂಥವರನ್ನು ತಯಾರು ಮಾಡಿದಂಥ ಶ್ರೇಯಸ್ಸು ಯಾರಿಗೆ ಬಂದೈತಿಪ್ಪ ಅಂದ್ರೆ ಶೆಟ್ಟರ ಮಠದ ಮರುಳಸಿದ್ಧ ಶಿವಯೋಗಿಗಳ. ಹಿಂಗೆ ಸಾಧಕರನ್ನು ಶಿವಯೋಗ ಶ್ರೇಷ್ಠರನ್ನಾಗಿ ಮಾಡಿ ಅಥಣಿಯ ಆಧ್ಯಾತ್ಮಿಕ ಔನ್ನತ್ಯವನ್ನು ಉತ್ತರೋತ್ತರ ಬೆಳಗಿದ ವೈರಾಗ್ಯ ವಿಭುಗಳಂದ್ರೆ ಈ ಮರುಳಸಿದ್ಧ ಶಿವಯೋಗಿಗಳು. ಭಾದ್ರಪದ ಶುಕ್ರವಾರ ಶಾಲಿವಾಹನ ಶಕೆ ಹೇಳ್ತಾರ, ಕ್ರಿಸ್ತಶಕ 1814 ಕೃಷ್ಣ ಪಕ್ಷ ಚತುರ್ಥಿ ದಿವಸ ಲಿಂಗ ಪೂಜೆಯನ್ನು ಮಾಡ್ಕೋತ ಲಿಂಗದ ಜೊತೆ ಮಾತನಾಡ್ಕೋತನ ಆ ಲಿಂಗದೊಳಗನ ಐಕ್ಯರಾದಂಥ ಪುಣ್ಯಾತ್ಮರನ ಈ ಅಥಣಿ ಶೆಟ್ಟರ ಮಠದ ಮರುಳಸಿದ್ಧ ಶಿವಯೋಗಿಗಳು. ಇಂತಹ ಮಹಾತ್ಮರ ಆಶೀರ್ವಾದ ನಮಗೆ ನಿಮಗೆ ಸದಾಕಾಲ ಇರಲಿ ಅಂಥೇಳಿ ವಿಶೇಷವಾದಂಥ ಪ್ರಾರ್ಥನೆ ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.